ಹಲೋ, ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆ ತೋಟದ ಕಡೆಗೆ ಬಂದಿದ್ದೇನೆ. ಯಾಕೆ ಅಂತ ಹೇಳಿದರೆ, ಬೆಳಗ್ಗೆ ಎದ್ದ ಕೂಡಲೇ ಥಿಂಕ್ ಮಾಡೋದೊಂದೇ, ಬೆಳಿಗ್ಗೆ ತಿಂಡಿಗೆ ಎಂತ, ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಎಂತ, ಇದೆರಡೇ ಥಿಂಕ್ ಮಾಡೋದು. ಬೆಳಿಗ್ಗೆ ಎದ್ದ ಕೂಡಲೇ ಕಾಫಿ ಆಯಿತು. ಕಾಫಿ ಆದ ಕೂಡಲೇ ಖಾಲಿ ಕಾಫಿ ಆಯಿತು. ಕಾಫಿ ಆದ ಕೂಡಲೇ ಹೊರಗಡೆ ಬರ್ತ ಬಂದಿದ್ದೇನೆ ನಾನೀಗ. ಯಾಕೆಂತ ಹೇಳಿದರೆ ಅನ್ನ ಮಾಡಿದ್ದೆ ಇವತ್ತು ಬೆಳಿಗ್ಗೆ, ಅನ್ನ ಊಟ ಮಾಡುವ ಅಂತ ಹೇಳಿ. ಅನ್ನ ಊಟ ಮಾಡಲಿಕ್ಕೆ ಏನು ಪಲ್ಯ ಇರಲಿಲ್ಲ. ಹಾಗೆ ಪಲ್ಯ ಏನು ಮಾಡೋದು ಅಂತ ಥಿಂಕ್ ಮಾಡುವಾಗ ಪಕ್ಕನೆ ಯೋಚನೆಗೆ ಬಂತು ನನಗೆ ನನ್ನ ತೋಟದಲ್ಲಿರುವ ಒಂದು ಹರಿವೆ ಸೊಪ್ಪು. ಅದನ್ನೆಲ್ಲ ತೆಗಿಬೇಕಿತ್ತು ನನಗೆ. ನಾನಂದರೆ ಅದು ಫುಲ್ಲು ಬುಡ ಸಮೇತ ತೆಗೆಯುವುದಿಲ್ಲ, ಸ್ವಲ್ಪ ಮೇಲಿನಿಂದ ಬಂದ ಗೆಲ್ಲುಗಳನ್ನೆಲ್ಲ ತೆಗಿತೇನೆ. ಹಾಗೆ ಅಲ್ಲಿಂದಲೇ ತೆಗೆಯುವುದು, ಅದು ತುಂಬ ಸಿಗ್ತದೆ. ಆಗ ಇದು ನನ್ನ ಮಲ್ಲಿಗೆ ಗಿಡದ ನಡು ನಡುವಲ್ಲಿ ಆದಂಥ ಒಂದು ಹರಿವೆ ಸೊಪ್ಪು. ಹಾಗೆ ನಾನು ಹಾಗೆ ಬಿಡ್ತಾ ಇರ್ತೇನೆ ಅದನ್ನು. ಅದು ಮತ್ತೆ ಅದರ ಮೇಲಿನ ಮೇಲಿಂದ ಅದನ್ನು ತೆಗಿತೇನೆ. ಆ ಸೊಪ್ಪನ್ನೆಲ್ಲ ತೆಗೆದು ಸಾಂಬಾರು ಮಾಡ್ತೇನೆ. ಒಂದು ಸಲ ಮಾಡಿದ್ದೆ ತೆಗೆದು, ವಾಪಸ್ ಇದು ಚಿಗುರಿದೆ, ಅದಕ್ಕಾಗಿ ಎಲ್ಲ ಕಟ್ ಮಾಡ್ತಾ ಇದ್ದೇನೆ ಈಗ. ಇದನ್ನು ನಾನು ಹರಿವೆ ಸೊಪ್ಪು ಹೆಚ್ಚಾಗಿ ಉಪ್ಪು ಕರಿ ಮಾಡ್ತಾರೆ ನಮ್ಮ ಈಚೆ. ಪಲ್ಯ, ಉಪ್ಪು ಕರಿ ಅಂದರೆ ನಮಗೆ ಪಲ್ಯ ಪಲ್ಯ ಮಾಡ್ತಾರೆ. ಬಟ್ ನನಗೆ ಅದು ಪಲ್ಯ ನನಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಇದನ್ನು ಅರ್ದು ಸಾಂಬಾರು ಮಾಡೋದು. ಅರ್ದು ಅಂದರೆ ನಮ್ಮ ಮಂಗಳೂರು ಕಡೆಯಲ್ಲಿ ಅದನ್ನು ಎಲ್ಲ ಕೊತ್ತಂಬರಿ, ಜೀರಿಗೆ ಮತ್ತು ತೆಂಗಿನಕಾಯಿ ಎಲ್ಲ ಹಾಕಿ ಅದನ್ನು ಮಿಕ್ಸಿಗೆ ಹಾಕಿ ಕಡ್ದು ಮಾಡ್ತೇವೆ. ನನಗೆ ನನಗೆ ಅದೇ ಇಷ್ಟ. ಅಂದರೆ ನಾನು ಸ್ವಲ್ಪ ಇದಿತ್ತು ಹೆಸರು ಬೇಳೆ, ಹೆಸರು ಬೇಳೆ ಅಲ್ಲ, ಹೆಸರು ಕಾಳಿತ್ತು. ಹೆಸರು ಕಾಳನ್ನು ಸ್ವಲ್ಪ ಒಂದು ಐವತ್ತು ಗ್ರಾಮಿನಷ್ಟಿತ್ತು. ಆ ಐವತ್ತು ಗ್ರಾಮಿನಷ್ಟು ಹೆಸರು ಕಾಳನ್ನು ನಿನ್ನೆ ನೈಟ್ ಅದು ಮೊನ್ ಇದು ಮೊಳಕೆ ಬರಲಿಕ್ಕೆ ಇಟ್ಟಿದ್ದೆ. ನೀರಲ್ಲಿ ಹಾಕಿಟ್ಟು ಮೊಳಕೆ ಬರಲಿಕ್ಕೆ ಇಟ್ಟಿದ್ದೆ. ಅದು ಮೊಳಕೆ ಬಂದಿದೆ. ಹಾಗೆ ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಒಂದು ಸಾಂಬಾರು ಮಾಡುವ ಅಂತ ಹೇಳಿ. ಸಾಂಬಾರು ಅಂದರೆ ನಮ್ಮ ಕಡೆ ಮಾತ್ರ ಗಶಿ ಗಶಿಯಾಗಿರ್ತದೆ, ಇದು ಮಾತ್ರ ತುಂಬ ಟೇಸ್ಟ್ ಆಗಿರ್ತದೆ. ಅಂದರೆ ಒಂಥರ ಗಂಜಿ ಊಟಕ್ಕೆ ತುಂಬ ಚೆನ್ನಾಗಿರ್ತದೆ. ಯಾಕೆಂತ ಹೇಳಿದರೆ ನಮ್ಮ ಕಡೆ ಫುಲ್ ಪೆನ್ ಅಂತ ಹೇಳ್ತೇವೆ ನಾವು. ಅಂದರೆ ಒಂಥರ ಹುಳಿ ಹುಳಿ ಸ್ವಲ್ಪ ಟೇಸ್ಟ್ ಕೊಡ್ತದೆ ಇದು ಹರಿವೆ ಸೊಪ್ಪು, ನಾವು ಬೆಳೆಸಿದ ಹರಿವೆ ಸೊಪ್ಪು. ಅಂದರೆ ನಾನು ಜಾಸ್ತಿ ನಮ್ಮ ಮನೆಯಲ್ಲಿ ಮಾಡಿದ ಹರಿವೆ ಸೊಪ್ಪು ಮತ್ತು ಬಸಳೆ ಸೊಪ್ಪು ತಿನ್ನುವುದು, ಹೊರಗಡೆಯಿಂದ ತಂದದ್ದು ಕಡಿಮೆ ತಿನ್ನುವುದು. ಅಂದರೆ ನನಗೆ ಅಷ್ಟೊಂದು ಇಷ್ಟ ಆಗುದಿಲ್ಲ. ಬಾಕಿ ಸೊಪ್ಪೆಲ್ಲ ತಿಂತೇನೆ ನಾನು. ಇದೆಲ್ಲ ನಮ್ಮದು ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ತಿಂತೇನೆ. ಕೆಲವೊಮ್ಮೆ ಜಾಸ್ತಿ ಅದನ್ನು ನೆಟ್ಟು ಮಾಡ್ತೇನೆ ನಾನು. ಇದು ಇವಾಗ ತುಂಬ ದಿನ ಆಯಿತು ಯಾವ ತರಕಾರಿ ಸಹ ಮಾಡಲಿಲ್ಲ. ಹಾಗಾಗಿ ಈಗ ಹರಿವೆ ಸೊಪ್ಪು ಜಾಸ್ತಿ ಇದ್ದದ್ದನ್ನೆಲ್ಲ ಮಾಡ್ತಾ ಇದ್ದೇನೆ ನಾನು. ಹಾಗೆ ಈಗ ಬೆಳಿಗ್ಗೆ ಊಟಕ್ಕೆ ನನಗೆ ರೆಡಿ ಆಗಬೇಕು. ಹಾಗಾಗಿ ಎಲ್ಲ ಇದ್ದ ಹರಿವೆ ಸೊಪ್ಪನ್ನು, ಹರಿವೆ ಸೊಪ್ಪಿದ್ದು ಎಲ್ಲ ಮುರಿದುಕೊಂಡು ಹೋಗ್ತಾ ಇದ್ದೇನೆ ನಾನೀಗ.
ಇಲ್ಲಿ ನನ್ನ ಹಸ್ಬೆಂಡ್ ಇಲ್ಲಿ ಗಿಡಗಳಿಗೆಲ್ಲ ನೀರು ಬಿಡ್ತಾ ಇದ್ದಾರೆ ಬೆಳಿಗ್ಗೆ. ಅಂದರೆ ನಿನ್ನೆ ಸಂಜೆ ಸ್ವಲ್ಪ ಸ್ವಲ್ಪ ಬಿಟ್ಟದ್ದು ನೀರು. ಅಂದರೆ ಮಳೆ ಯಾವಾಗಲೂ ಸಂಜೆ ಈಗ ಸ್ವಲ್ಪ ಸ್ವಲ್ಪ ಮರ ಮಳೆ ಬರ್ತಾ ಉಂಟು. ಹಾಗಾಗಿ ಇನ್ನು ಮಳೆ ಬಂದರೆ ಯಾಕೆ ಸುಮ್ಮನೆ ವೇಸ್ಟ್ ಅಂತ ಹೇಳಿ ಹಾಗೆ ನಾವು ಇದು ಹೀಗೆ ಸ್ವಲ್ಪ ಸ್ವಲ್ಪ ನಿನ್ನೆ ಸಂಜೆ ಬಿಟ್ಟಿದ್ದು. ಹಾಗೆ ಇನ್ನು ಹಗಲಲ್ಲಿ ಇನ್ನು ಬೆಳಿಗ್ಗೆ ಬೆಳಿಗ್ಗೆ ನೀರು ಬಿಡದಿದ್ದರೆ ಹಗಲು ಪೂರ್ತಿ ನಮಗೆ ಬಿಸಿಲು ಅಂದರೆ ಸುಡು ಸುಡು ಬಿಸಿಲಿರ್ತದೆ, ನಮಗೇನೆ ಹೋಗ್ಲಿಕ್ಕೆ ಹೊರಗಡೆ ಆಗುದಿಲ್ಲ. ಹಾಗೆ ಈ ಗಿಡಗಳೆಲ್ಲ ಒಣಗ್ಬೋದು ಅಂತ ಹೇಳಿ ಬೆಳಗ್ಗೆನೆ ಬೇಗ ಅದಕ್ಕೆ ಬೇಕಾದಷ್ಟು ನೀರನ್ನು ಕೊಡ್ ಹಾಕ್ತಾ ಇದ್ದೇವೆ. ಯಾಕಂತ ಹೇಳಿದರೆ ನಾವೇಗೆ ಊಟ ಮಾಡ್ತೇವೋ ಹಾಗೆ ಇದಕ್ಕೆ ಹೊಟ್ಟೆಗೆ ಒಂದು ಅನ್ನದ ಹಾಗೆ ಇದೊಂದು ನಮ್ಮದು ನಾವು ಹಾಕುವ ನೀರು ಮತ್ತು ಗೊಬ್ಬರ. ಹಾಗಾಗಿ ಒಂದು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರ ಹಾಕ್ತೇನೆ ನಾನು. ಇದಕ್ಕೆ ನೀರು ಡೈಲಿ ಬೆಳಿಗ್ಗೆ ಸಂಜೆ ಸ್ವಲ್ಪ, ಬೆಳಿಗ್ಗೆ ಸ್ವಲ್ಪ ಯಾವಾಗಲೂ ಚಿಮುಕಿಸುವುದಷ್ಟೇ ನಾವು ನೀರು, ಮತ್ತು ಸಂಜೆ ಸರಿ ಬಿಡ್ತೇವೆ ಯಾವಾಗಲೂ. ಈಗ ಮಳೆ ಬರುವ ಕಾರಣದಿಂದ ಸ್ವಲ್ಪ ಸಂಜೆ ನಿನ್ನೆ ಸ್ವಲ್ಪ ಚಿಮುಕಿಸಿ ಚಿಮುಕಿಸಿ ಬಿಟ್ಟದ್ದು, ಹಾಗೆ ಬೆಳಿಗ್ಗೆ ಸರಿ ನೀರು ಬಿಡ್ತಾ ಇದ್ದೇವೆ ನಾವೀಗ. ಇದೆಲ್ಲ ನಂದು ಎಲ್ಲ ಸೊಪ್ಪು ಎಲ್ಲ ತೆಗೆದಾಯಿತು ನೋಡಿ. ಇನ್ನು ನಾನು ಅದನ್ನು ಸಾಂಬಾರು ಮಾಡಲಿಕ್ಕೆ ತಗೊಂಡೋಗ್ತಾ ಇದ್ದೇನೆ. ನಾನುಂಟಲ್ಲ ಇಲ್ಲಿ ಒಂದು ದಿನ ನೀರು ಹಾಕಲಿಕ್ಕೆ ನೆನಪು ಅಂದರೆ ನೆನಪು ಹೋಗಲಿಲ್ಲ. ಅಂದರೆ ನಮಗೊಂದು ಪೊಳಲಿಗೆ ಮದುವೆಗೆ ಹೋಗಲಿಕ್ಕಿತ್ತು, ಹಾಗೆ ಸ್ವಲ್ಪ ಅರ್ಜೆಂಟಲ್ಲಿದ್ದೆ. ಹಾಗೆ ಇನ್ನು ನೀರು ಹಾಕಲಿಕ್ಕೆ ಅಂದರೆ ನನಗೆ ಟೈಮೇ ಸಿಗಲಿಲ್ಲ. ಅಂದರೆ ಅವರಿಗೆ ಸಹ ನನ್ನ ಹಸ್ಬೆಂಡಿಗೆ ಸಹ ಟೈಮ್ ಸಿಗಲಿಲ್ಲ. ಅಂದರೆ ನನಗೆ ಸ್ವಲ್ಪ ಕೆಲಸಗಳಿತ್ತು. ಹಾಗೆ ಎಲ್ಲ ಮುಗಿಸಿ ಹೋಗುವಾಗ ನೀರು ಹಾಕಲಿಕ್ಕೆ ಆಗಲಿಲ್ಲ. ಹಾಗೆ ಸ್ವಲ್ಪ ಹಳದಿ ಕಲ್ಲರಿಗೆ ಬಂದಿದೆ ಗಿಡ. ಇದು ಇದು ನೋಡಿ ನನಗೆ ಇಷ್ಟು ಹರಿವೆ ಸೊಪ್ಪು ಸಿಕ್ಕಿದೆ ನೋಡಿ. ಇದನ್ನೆಲ್ಲ ಅಂದರೆ ನಾನು ಅದು ಟ್ಯಾಪಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಅಂದರೆ ಇದು ನೀರು ನಮಗೆ ನಮ್ಮ ಇದರಿಂದಲೇ ತೆಗೆಯುವುದು, ಅಂದರೆ ಜಾಸ್ತಿ ನೀರು ಇರುವುದಿಲ್ಲಲ್ಲ ಹಾಗೆ. ಈಗ ನೀರು ಬರ್ತಾ ಉಂಟು ನಮಗೆ, ಹಾಗೆ ಇದು ಇದಕ್ಕೆಲ್ಲ ಬಿಡ್ತಾ ಇದ್ದೇವೆ ನಾವು. ಇಲ್ಲಿ ನೋಡಿ ಗಿಡಗಳು ಸ್ವಲ್ಪ ಸ್ವಲ್ಪ ನಿಮಗೆ ಕಾಣ್ಬೋದು, ಸ್ವಲ್ಪ ಸ್ವಲ್ಪ ಹಳದಿಯಾಗಿದ್ರೆ ನೋಡಿ. ಒಂದು ದಿನ ನಾವು ನೀರು ಹಾಕದಿದ್ರು ಈ ಕಲರ್ ಬರ್ತದೆ ಗಿಡ. ನನಗೆ ನೋಡಿ ಬೇಸರ ಆಯ್ತು. ಅಂದರೆ ಅದೇ ಹೇಗೆ ಗಿಡವನ್ನು ನಾನು ಅಷ್ಟು ಇದಕ್ಕೆ ಮಾಡಿದೆ, ಯೆಲ್ಲೋ ಕಲರ್ ಆಗಿದ್ದು ನೋಡಿ ನನಗೆ ತುಂಬ ಬೇಸರ ಆಯಿತು. ನೋಡಿ ನಾನು ನೋಡಿ ಇಡೀ ಫುಲ್ಲು ಇದು ಅಡಿ ಸಮೇತ ಅದರದ್ದು ಬುಡ ಸಮೇತ ತರುವುದಿಲ್ಲ ಹರಿವೆ ಸೊಪ್ಪು, ಅದು ಅರ್ಧ ಕಟ್ಟು ಮೇಲಿನಿಂದ ಕಟ್ಟು ಕಟ್ಟು ಮಾಡಿ ತರ್ತೇನೆ. ಇನ್ನೊಂದು ಸಲ ನನಗೆ ಮಾಡಲಿಕ್ಕೆ ಸಿಗ್ತದೆ. ಯಾಕೆಂತ ಹೇಳಿದರೆ ಈ ಕಟ್ಟು ಮಾಡಿದ ಗಿಡದ ಬುಡ ಗೆಲ್ಲುಗಳಿಂದ ವಾಪಸ್ ಅದು ಹಾಗೆ ನನಗೆ ಇದು ಸಿಗ್ತದೆ, ಹರಿವೆ ಸೊಪ್ಪು ಸಿಗ್ತದೆ. ನಾನಂದರೆ ಇದರಲ್ಲಿ ಕೆಲವೊಂದು ಗಿಡ ಎಲೆಗಳೆಲ್ಲ ಎಲ್ಲೋ ಎಲ್ಲೋ ಆಗಿತ್ತು, ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡ್ತಾ ಇದ್ದೇನೆ ನಾನು. ಇದನ್ನು ನಾನು ಈಗ ಕಟ್ ಮಾಡಿ ಕಟ್ ಮಾಡಿ ಬೇಯಲಿಕ್ಕೆ ಇಡಬೇಕು. ಅಂದರೆ ನನಗೆ ಇದು ಖುಷಿಯಾಗೋದು, ಅಂದರೆ ಇದು ಹೀಗೆ ಅರ್ದು ಹಾಕಿದರೆ ಉಂಟಲ್ಲ ಒಂಥರ ಟೇಸ್ಟೇ ಬೇರೆ. ಅಂದರೆ ನಮಗೆ ಯಾವ ಅನ್ನಕ್ಕೂ ಅನ್ನ ಸಹ ಅನ್ನಕ್ಕೂ ಹಾಕಿ ತಿನ್ಬೋದು. ಗಂಜಿ ಊಟಕ್ಕೆ ಮಾತ್ರ ಅಲ್ಲ, ಅನ್ನ ಮಾಡಿದರೂ ತಿನ್ಬೋದು. ಬಿಳಿ ಬೆಳ್ತಿ ಅಕ್ಕಿಗೆ ಸಹ ಚೆಂದ ಚೆನ್ನಾಗಿ ಆಗುತ್ತೆ. ಮತ್ತು ಇದು ಚಪಾತಿ, ರೊಟ್ಟಿ ಅದಕ್ಕೆಲ್ಲ ಒಳ್ಳೆಯದಾಗುತ್ತೆ ಹೀಗೆ ಮಾಡಿದರೆ. ಜೋಳದ ರೊಟ್ಟಿಗೆಲ್ಲ ಒಳ್ಳೆಯದಾಗುತ್ತೆ ಇದು.
ಇಲ್ಲಿ ಉಂಟಲ್ಲ, ನಾನು ಸೊಪ್ಪು ಸಾಂಬಾರು ಮಾಡಲಿಕ್ಕೆ, ಗಶಿ ಮಾಡಲಿಕ್ಕೆ ಸ್ವಲ್ಪ ಇದು ಉದ್ದ ಮೆಣಸು, ಎಂಟು ಉದ್ದ ಮೆಣ ಏಳು ಉದ್ದ ಮೆಣಸು, ಮೂರು ಗಿಡ್ಡ ಮೆಣಸು, ರೌಂಡ್ ಮೆಣಸು ನಾನು ಯೂಸ್ ಮಾಡಿದ್ದೇನೆ. ಇದನ್ನು ಚೆನ್ನಾಗಿ ಹುರಿತಾ ಇದ್ದೇನೆ ಈಗ. ಈಗ ಇದಕ್ಕೆ ನಾನು ತೆಂಗಿನಕಾಯಿ ನಾವು ಜಾಸ್ತಿ ಯೂಸ್ ಮಾಡೋದು, ಅಂದರೆ ಅದು ಸ್ವಲ್ಪ ತಿಕ್ಕು ಬರಬೇಕಾದ್ರೆ ನಾವು ತೆಂಗಿನಕಾಯಿ ಹಾಕ್ತೇವೆ. ಮಂಗಳೂರಲ್ಲಿ ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡ್ತೇವೆ ನಾವು. ಹಾಗೆ ಈಗ ತೆಂಗಿನಕಾಯಿ ಒಡೆದು ಅದನ್ನು ಹೆರಿದು ಹಾಕಬೇಕು ಅಂತ. ಅದರಲ್ಲಿದ್ದ ನೀರನ್ನೆಲ್ಲ ನಾನು ಸ್ವಲ್ಪ ಕುಡ್ದೆ, ಅಂದರೆ ನಾವು ಬಿಸಾಡುವುದಿಲ್ಲ ಇದರದ್ದು ನೀರು. ಈಗ ನೋಡಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಬೇಕು. ಒಂದು ಸ್ವಲ್ಪ, ಒಂದು ಎರಡು ಚಮಚದಷ್ಟು, ಒಂದೂವರೆ ಚಮಚದಷ್ಟು ಕೊತ್ತಂಬರಿ, ಮತ್ತು ಒಂದು ಚಮ್ ಒಂದು ಸ್ವಲ್ಪ ಕಾಲು ಚ ಚಮಚದಷ್ಟು, ಕಾಲು ಚಮಚವನ್ನು ಬೇಡ, ಅದು ಸ್ವಲ್ಪ ಇದು ಸಾಸಿವೆ, ಇದು ಒಂದು ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಬೇಡ ಮೆಂತೆ ಹಾಕಬೇಕೀಗ. ಈಗ ಮೆಂತೆ ಹಾಕ್ತಾ ಇದ್ದೇನೆ ನಾನು. ಇದನ್ನೆಲ್ಲ ಚೆನ್ನಾಗಿ ಹುರಿಬೇಕು, ತುಂಬ ಹುರಿಬಾರ್ದು, ಹದಕ್ಕೆ ಹುರಿಬೇಕು.
ಸ್ವಲ್ಪ ಹುರಿದು ಆದಮೇಲೆ ಇದನ್ನು ನಾನು ಬೇರೆ ನೆತ್ತಿಟ್ಟಿರ್ತೇನೆ. ಅಂದರೆ ಇದಕ್ಕೆ ಮೆಣಸಿನ ಮೆಣಸು ಮತ್ತು ಇದನ್ನು ಒಟ್ಟಿಗೆ ಇಟ್ಟಿರ್ತೇನೆ. ಈಗ ನಾನಂದರೆ ನಾವು ಕಟ್ ಮಾಡಿದ್ದೇವಲ್ಲ ತೆಂಗಿನಕಾಯಿ, ಅದನ್ನು ಹುರಿತಾ ಇದ್ದೇನೆ. ಇಲ್ಲಿ ನಮಗೆ ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡ್ತೇವೆ ನಾವು. ಇಲ್ಲಿ ನೋಡಿ, ನಾನೊಂದು ಬಾಣಲೆಗೆ ಇದು ಈರುಳ್ಳಿ ಎಣ್ಣೆ ಹಾಕಿ ಈರುಳ್ಳಿ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಅಂದ್ರೆ ತುಂಬ ಕಪ್ಪಗಾಗುವಾಗೆ ಆಗಲ್ಲ, ಅದ ಬ್ರೌನ್ ಕಲರ್ ಬರಬೇಕು ಅಂತನೂ ಇಲ್ಲ, ಅದಕ್ಕೆ ಹುರಿಬೇಕು. ಹುರಿದ ನಂತರ ನೋಡಿ, ಬೇವು ಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ. ಒಗ್ಗರಣೆ ಸೊಪ್ಪು ಅಂತ ಹೇಳ್ತೇವೆ ನಾವು, ಬೇವು ಸೊಪ್ಪು ಅಂತ ಹೇಳಿ. ಕಹಿ ಬೇವಲ್ಲ ಇದು, ಒಗ್ಗರಣೆ ಸೊಪ್ಪು. ಈ ಒಗ್ಗರಣೆ ಸೊಪ್ಪನ್ನು ಹಾಕಿ, ಅದು ತುಂಬ ಬೇಯಲಿಕ್ಕಿಲ್ಲ ಒಗ್ಗರಣೆ ಸೊಪ್ಪು. ಅಷ್ಟೊತ್ತಿಗೆ ನಾವು ಸ್ವಲ್ಪ ಹೆರ್ದಿಟ್ಟ ತೆಂಗಿನಕಾಯಿ ಉಂಟಲ್ಲ, ಅದು ಹಾಕಬೇಕು. ಇದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ ನಾನು. ಈಗ ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ತೆಂಗಿನಕಾಯಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಫ್ರೈ ಮಾಡಬೇಕು, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸಾಮಾನ್ಯ ಎಲ್ಲ ಡಿಶ್ಗೂ ಇದು ನಾವಿದಕ್ಕೆ ಸಾಂಬಾರಿಗೆ ಈ ಅಂದರೆ ಕೆಲವರು ಈರುಳ್ಳಿಯನ್ನು ಹಸಿ ಹಾಕ್ತಾರೆ. ಕೆಲವೊಂದು ಪದಾರ್ಥಕ್ಕೆ ನಾನು ಹಸಿ ಹಾಕ್ತೇನೆ. ಇದಕ್ಕೆ ನಾನೀಗ ಇದು ಸ್ವಲ್ಪ ಬಾಡಿಸಿ ಹಾಕ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಹಾಕಿದೆ ನಾನು ಅರಶಿನ ಹುಡಿ. ಇದು ಸ್ವಲ್ಪ ಫ್ರೈ ಆಗಬೇಕು, ತುಂಬ ಫ್ರೈ ಆಗಬಾರ್ದು, ಅದಕ್ಕೆ ಸ್ವಲ್ಪಕ್ಕೆ ಫ್ರೈ ಫ್ರೈ ಆಗಬೇಕು. ಇದಂದರೆ ನಾನು ಸ್ವಲ್ಪ ಸಾಂಬಾರು ಮಾಡ್ತಾ ಇದ್ದೇನೆ. ಒಂದು ಗಡಿ ಫುಲ್ಲು ಹಾಕಲಿಲ್ಲ ನಾನು ತೆಂಗಿನಕಾಯಿ. ಒಂದು ಗಡಿ ಅಂದರೆ ಒಂದು ಹೋಳು, ಒಂದು ಹೋಳು ಫುಲ್ಲು ಹಾಕಲಿಲ್ಲ ನಾನು, ಸ್ವಲ್ಪ ಎತ್ತಿಟ್ಟಿದ್ದೇನೆ ಅದರಲ್ಲಿ. ಅಷ್ಟಕ್ಕೆ ಹತ್ತು ಮೆಣಸು ಸಾಕು ಇಷ್ಟಕ್ಕೆ. ತುಂಬ ಖಾರ ಮಾಡಬಾರ್ದು ಸೊಪ್ಪು ಯಾವಾಗಲೂ. ನೋಡಿ, ಇದು ಈಗ ನಾನು ಆಗ ಹುರಿದಿಟ್ಟ ಸಾಂಬಾರ ಪದಾರ್ಥಗಳನ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೇನೆ ನಾನು. ಇದು ಉಂಟಲ್ಲ, ತುಂಬ ಟೇಸ್ಟ್ ಆಗ್ತದೆ, ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಮತ್ತು ಯಾವುದಕ್ಕೂ ಒಳ್ಳೆ ಒಳ್ಳೆಯದಿದು ತಿನ್ನಲಿಕ್ಕೆ, ಸಾ ಚಪಾತಿಗೆಲ್ಲ. ಮತ್ತು ಇದನ್ನು ಸೈಡ್ ಡಿಶ್ ಆಗು ಉಪಯೋಗಿಸ್ಬೋದು. ನಾನೀಗ ಸ್ವಲ್ಪ ಒಂದು ಇದು ಹುಣಸೆ ಬೀಜದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ನಾವಿಲ್ಲಿ ಜಾಸ್ತಿ ಹುಣಸೆ ಹಣ್ಣೇ ಯೂಸ್ ಮಾಡೋದು. ಇದನ್ನೆಲ್ಲ ಒಂದು ಜಾರಿಗೆ ನಾನು ಹಾಕ್ತಾ ಇದ್ದೇನೆ. ಇವಾಗ ಜಾರಿಗೆ ಹಾಕಿ ರುಬ್ಬಬೇಕು, ನುಣ್ಣಗೆ ರುಬ್ಬಬೇಕು ಇದನ್ನು, ತುಂಬ ರು ನುಣ್ಣಗಾಗಬೇಕದು. ಅದರಲ್ಲಿ ತುಂಡು ತುಂಡು ತೆಂಗಿನಕಾಯಿ ಎಲ್ಲ ಇರಬಾರ್ದು, ಚೆಂದ ಮಾಡಿ ರುಬ್ಬಬೇಕು ಎಲ್ಲವನ್ನು ಹಾಕಿ.
ಇದುಂಟಲ್ಲ ಬೆಳಿಗ್ಗೆ ನನಗೆ ಅಂದರೆ ಇದು ಇಷ್ಟ ಆಗ್ತದೆ. ಯಾಕೆಂತ ಹೇಳಿದರೆ ಬೆಳಿಗ್ಗೆ ಏನಾದರೂ ನಾವು ನೀರು ದೋಸೆ ಏನಾದರೂ ಮಾಡಿದರೆ ಅದರಲ್ಲಿ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ. ಅಂದರೆ ಅದು ಮೊಳಕೆ ಬರಿಸಿದ್ದೇನೆ ಹೆಸರು ಹೆಸರು ಕಾಳಿದೆ ಅಲ್ಲ ಅದು, ಮತ್ತು ಇದಕ್ಕೆ ನೀರು ದೋಸೆಗೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಇದು, ನನಗೆ ಇಷ್ಟ. ಹಾಗೆ ಇದು ರುಬ್ತಾ ಇದ್ದೇನೆ ನಾನಿವಾಗ ಇದನ್ನು. ತುಂಬ ನುಣ್ಣಗೆ ರುಬ್ಬಬೇಕು ಇದನ್ನು. ಈಗ ಇಲ್ಲಿ ಉಂಟಲ್ಲ, ನಾನು ಸೊಪ್ಪನ್ನು ಚೆನ್ನಾಗಿ ತೊಳೆದು, ಕಟ್ಟು ಮಾಡಿದ ಸೊಪ್ಪನ್ನು ಚೆನ್ನಾಗಿ ತೊಳೆದು ನೀರು ಹಾಕಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ ನಾನು. ಬೇಯಲಿಕ್ಕೆ ಇಡಬೇಕು ಹೀಗೆ. ಇದು ಮುಚ್ಚಿ ಬೇಯಬೇಕು, ಸ್ವಲ್ಪ ಬೇಯಬೇಕಿದು. ಈಗ ನಾನು ಹಾಕಿಟ್ಟ ಮೊಳಕೆ ಬರಿಸಿದ ಹೆಸರು ಕಾಳು ಉಂಟಲ್ಲ, ಅದನ್ನೇ ಈಗ ಅದಕ್ಕೆ ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ. ಇದು ಅರ್ಧ ಬೆಂದಿದೆ ಇದು. ಅಂದರೆ ಎಲ್ಲ ಅದಕ್ಕಿಂತ ಒಟ್ಟಿಗೆ ಹಾಕಿದರೆ ಹೆಸರು ಕಾಳು ಮತ್ತು ಇದನ್ನು ಹಾಕಿದರೆ ಹೆಸರು ಹೆಸರು ಕಾಳು ತುಂಬ ಬೆಂದು ಹೋಗ್ತದೆ. ಅದಕ್ಕಾಗಿ ನಾನು ಸ್ವಲ್ಪ ಅದು ಸೊಪ್ಪು ಬೆಂದ ನಂತರ ಹೆಸರು ಕಾಳನ್ನು ಹಾಕ್ತಾ ಇದ್ದೇನೆ. ಇದನ್ನು ಮುಚ್ಚಿ ಸ್ವಲ್ಪ ಬೇಯಬೇಕು. ಈಗ ನಾನು ಇದನ್ನು ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಬೆಂದಾದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಬೇಯಲಿಕ್ಕೆ ಇಡಬೇಕು. ಈಗ ನಂದು ಅರ್ಧ ಆಯಿತು ನೋಡಿ, ಅಲ್ಲಿ ಸೊಪ್ಪು ಸಹ ಬೆಂದಾಗಿದೆ. ಅದಕ್ಕೀಗ ಅರ್ದಿಟ್ಟ ಸ ಇದಿದೆ ಅಲ್ವಾ ಸಾಂಬಾರಿದ್ದು, ಇದನ್ನು ಪ ಎಲ್ಲ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ ನಾನು. ದಪ್ಪ ಆಗಿದ್ದರೆ ಸ್ವಲ್ಪ ನೀರು ಹಾಕಿ, ಯಾಕೆಂತ ಹೇಳಿದರೆ ಹೆಸರು ಕಾಳು ಸಂಜೆ ಆಗುವಾಗ ಸ್ವಲ್ಪ ದಪ್ಪ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಅಂದರೆ ತುಂಬ ನೀರು ಮಾಡಬೇಡಿ, ಅದಕ್ಕೆ ನೀರು ಮಾಡಿ ಮಾಡಿ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದು ಸ್ವಲ್ಪ ದಪ್ಪ ಮಾಡಿದರೆ ಒಂದು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ಇದು ನಾವು ಸ್ವಲ್ಪ ಸಾಂಬಾರು ಥರ ಮಾಡಿದ್ದೇವೆ. ಇದು ಸಾಂಬಾರು ಥರ ಮಾಡಿದರೆ ಬೆಳ್ತಿ ಅಕ್ಕಿ ಅನ್ನ ಅನ್ನಕ್ಕೆಲ್ಲ ಹಾಕಿ ಊಟ ಮಾಡ್ಬೋದು.
ನಾವು ಏನಿದ್ರು ಕೊತ್ತಂಬರಿ, ಜೀರಿಗೆ ಎಲ್ಲ ಆವಾಗ ಆವಾಗಲೇ ಹಾಕೋದು, ಪುಡಿ ಯಾವುದು ಯೂಸ್ ಮಾಡೋದಿಲ್ಲ ಇಲ್ಲಿ ಮಂಗಳೂರಲ್ಲಿ ಜಾಸ್ತಿ. ನಂದು ಸಾ ಎಲ್ಲ ಸಾಂಬಾರಾಯಿತು ಹರಿವೆ ಸೊಪ್ಪಿಂದು. ಇವಾಗ ನಂದು ಬೆಳಿಗ್ಗೆ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಬಿಸಿ ಬಿಸಿ ಅನ್ನ ಇದು ಆಯಿತು. ಹಾಗಾದರೆ ನಾನೀಗ ಊಟ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.
You know.